ನಾವು kamalashile ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಊರಿಗೆ ಬಂದಮೇಲೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಅದೇನೋ ಒಂದು ಕಳ್ಕೊಂಡಾಗ ಫೀಲ್ ಅನಿಸುತ್ತೆ. ದೇವ್ರಿಗೊಂದ್ಸಲ ಹೋಗಿ ಬಂದರೆ ಖುಷಿ. ಹಾಗಾಗಿ ಇವತ್ತು ನಾವು kamalashile ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಾನು, ಪ್ರಾಗ್ಯ, ಅಮ್ಮ ಇಲ್ಲ, ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ, ಅಪ್ಪ ಮಾತ್ರ ಇರೋದು. ಇಲ್ಲಿಲ್ಲ ಅಂದರೆ ಅಮ್ಮ ನಾನು ಕರ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ನಾನು ರೆಡಿಯಾಗಿ ಹೊರಟೆ ಸಿಂಪಲಾಗಿ. ಹಾಗೆ ಈ ಇಯರಿಂಗ್ ಹಾಕಿದ್ದೀನಿ, ಮೊನ್ನೆ ತೊಗೊಂಡಿದ್ದಿದ್ದು, ನನಗೆ ತುಂಬ ಇಷ್ಟ ಆಯ್ತಿದು. ಹಾಗೆ ಪ್ರಾಗ್ಯ ಕೂಡ ರೆಡಿಯಾಗಿದ್ದಾಳೆ. ಇನ್ನು ಬಸ್ಸಿಗೆ ಹೋಗುದು. ಈಗ ಬಸ್ ಬರೋ ಟೈಮ್ ಕೂಡ ಆಯಿತು. ಬೆಳಗ್ಗೆದು ಕೆಲಸ ಎಲ್ಲ ಮಾಡಿ, ವೀಡಿಯೋ ಎಡಿಟಿಂಗ್ ಮಾಡಿ, ಅಪ್ಲೋಡ್ ಮಾಡಿ ಇವಾಗ ಹೊರಟಿದ್ದೀವಿ. ಊಟ ಎಲ್ಲ ಮಾಡಿ ಬರುದು. ಅಲ್ಲಿಂದ ಸೀದಾ ಮಾಯಿ ಮನೆಗೆ ಹೋಗುತ್ತಾ ನೋಡ್ತೀನಿ ಏನಾಗುತ್ತೆ ಅಂತ. ಹೊರಟಿದ್ದೀನಿ, ನೋಡುವ. ಪ್ರಾಗ್ಯ TV ನೋಡಿದ್ರೊಳ ಬಿದ್ದು ಅಪ್ಪು ಇಲ್ಲಿ. ಪ್ರಾಗ್ಯನಿಗೆ ಇವತ್ತು ಸಿಂಪಲಾಗಿ ಫ್ರಾಕ್ ಹಾಕಿ ರೆಡಿ ಮಾಡಿತ್ತು. ಬೆಳಗ್ಗೆಯಿಂದ ಬರುವುದಿಲ್ಲ ಅಂತ ತಲೆ ತಿಂತ ಇದ್ಲು, ಈಗ ಹೊರಟಿದ್ದಾಳೆ. ಅಲ್ಲಪ್ಪಾಗಿ ಬರುದಿಲ್ಲ, ನಾನು ಬರುದಿಲ್ಲ ಅಂತ.
ನಾವು ಬರುವತ್ತಿಗೆ ಒಂದು 12:30 ಆಗಿತ್ತು. ದೇವಸ್ಥಾನದ ಒಳಗೆ ಬರ್ತಾನೆ ಫುಲ್ಲು ಕ್ರೌಡ್ ಇತ್ತು. ದೇವಸ್ಥಾನದ ಗರ್ಭಗುಡಿ ಒಳಗಂತೂ ಹೋಗೋಕ್ಕೆ ಆಗ್ತಿಲ್ಲ, ಅಷ್ಟು ಕ್ರೌಡ್ ಇತ್ತು. ನಾವು ಹೊರಗಡೆ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಆಮೇಲೆ ಒಳಗಡೆ ಬಂದ್ವಿ. ಬಂದು ದೇವ್ರ ದರ್ಶನ ಮಾಡ್ಕೊಂಡು ಆವಾಗ ಸ್ವಲ್ಪ ಜನ ಕಮ್ಮಿ ಆಗಿದೆ. ಆ ಕ್ರೌಡಲ್ಲಿ ದೇವರಿಗೆ ಒಂದು ನೆಮ್ಮದಿಯಾಗಿ ನಮಸ್ಕಾರ ಮಾಡೋಕ್ಕೂ ಆಗಲ್ಲ. ಸೊ ಸ್ವಲ್ಪ ಜನ ಕಮ್ಮಿ ಆದಮೇಲೆ ದೇವರಿಗೆಲ್ಲ ಕೈ ಮುಕ್ಕೊಂಡು, ಆಮೇಲೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸತ್ಯನಾರಾಯಣ ಪೂಜೆ ಇರುತ್ತೆ. ಪ್ರಾಗ್ಯಂಗಂತೂ ಸತ್ಯನಾರಾಯಣ ಪೂಜೆದು ಪ್ರಸಾದ ಅಂದರೆ ತುಂಬಾ ಇಷ್ಟ. ಹಾಗೆ ಅದು ಕೂಡ ತಿಂದ್ಕೊಂಡು ಇವಾಗ ಊಟಕ್ಕೆ ಬಂದು ಕೂತ್ಕೊಂಡಿದ್ದೀವಿ. ಇಲ್ಲಿದು ಊಟ ಸ್ಪೆಷಲ್ ಏನಂದರೆ, ಈ ದೇವಸ್ಥಾನದಲ್ಲಿರೋ ಅನ್ನ ಪ್ರಸಾದದ ಥರ ಬೇರೆ ಯಾವ ಕಡೆನೂ ನಿಮಗೆ ಸಿಗಲ್ಲ ಅಂದ್ಕೊತೀನಿ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಊಟ ಎಲ್ಲ ಮಾಡಿ ಇವಾಗ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ಇವಾಗ ಮನೆಗೆ ಹೋಗೋದು. ಇವತ್ತು ದೇವಸ್ಥಾನದಲ್ಲಿ ತುಂಬ ರಶ್, ಫ್ರೈಡೇ ಆಗಿರೋದ್ರಿಂದ. ಇದು ಎಂಟ್ರೆನ್ಸು. ಹಾಗೆ ಮೇಲ್ಗಡೆ ನೋಡುವಾಗ ಹೀಗೆ ಕಾಣ್ತದೆ ದೇವಸ್ಥಾನ. ಮೊದಲೆಲ್ಲ ಹೀಗಿರಲಿಲ್ಲ, ಇವಾಗ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ನಾವು ಚಿಕ್ಕವರಿರ್ಬೇಕಾದ್ರೆ ನಮಗೆ ಹಬ್ಬ ಅಂದರೆ kamalashile ಹಬ್ಬ ಮಾತ್ರ ನಾವು ಬರೋದು.
ಇವಾಗ ಮಾಯಿ ಮನೆಗೆ ಬಂದಿದ್ದೀವಿ. ನಿನ್ನೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಳೆ, ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಾವು ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೀವಿ, ಮಗುನ ನೋಡ್ಕೊ ಬರುವಂತ. ನಿನ್ನೆಯಿಂದ ಪ್ರಾಗ್ಯಂದು ಒಂದೇ ಹಠ, ಮಗುನ ನೋಡಬೇಕು.
ಮತ್ತು ಈ ರೋಡ್ ತುಂಬ ಧೂಳಾಗಿದೆ. ಏ ಪಾಪು, ರೋಡ್ ಬದಿ ತೆಗಿಬೇಡ, ಧೂಳು ಒಂದು ರಾಶಿ ಇದೆ. ಹಾಗಾಗಿ ಹೋಗಲಿಕ್ಕೆ ಬರಲಿಕ್ಕೆ ನಮಗೆ ರಗ್ಲೆ ಒಂಥರ. ಒಂದೊಂದು ಯಾವುದಾದ್ರೂ ವೆಹಿಕಲ್ ಬಂದರೆ ತುಂಬ ಧೂಳು ಬಂದುಬಿಡುತ್ತೆ. ಯಾವುದಾದ್ರೂ ವೆಹಿಕಲ್ ಬರೋದ್ರೊಳಗೆ ಈಗ ಪಟ್ಟಂತ ಹೋಗಬೇಕು. ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡಿ, ಊಟ ಎಲ್ಲ ಮಾಡಿ ಇವಾಗ ಹೊರಟಿದ್ದೀವಿ. ಸ್ವಲ್ಪ ಹೊತ್ತು ಇಬ್ಬರು ಚಿಕ್ಕಮ್ಮನ ಮನೆಗೆ ಹೋಗಿ ಮಾತಾಡ್ಸ್ಕೊಂಡು ಬರೋದು. ನಾಳೆ ಮತ್ತೆ ಮಾಯಿ ಮನೆಗೆ ಹೋಗ್ಲಿಕ್ಕೆ ಉಂಟು ನನಗೆ. ಹೌದು, ಹಾಂ, ಬೇಗ ಬೇಗ ನಡಿಬೇಕು, ಜಾರಿ ಬೀಳ್ತು. ಓಡಬೇಡ ಓಡಬೇಡ, ಹಲ್ಲು ಉದುರಿ ಹೋಗ್ತದೆ. ಬಾಯ್ಲೆ. ಧೂಳೆಲ್ಲ ಹೋಗಿ ಹೋಗಿ ಸೈಡೆಲ್ಲ ಗಿಡಗಳ ನೋಡಿ ಹೇಗಾಗಿದೆ ಅಂತ. ಇಲ್ಲಿ ಧೂಳು ಮಯ. ಒಂದೊಂದು ಗಾಡಿ ಬಂತಂದರೆ ಫುಲ್ಲು ಧೂಳು ಅಂದರೆ ಧೂಳು, ಸಿಕ್ಕಾಪಟ್ಟೆ ಧೂಳೆಲ್ಲ ಇರಲಿಲ್ಲ, ಇವಾಗ ತುಂಬ ಧೂಳಾಗಿದೆ. ನಾನು ಛತ್ರಿ ಹಿಡ್ಕೊಂಬರುವ, ಬಿಸಿಲಿತ್ತಂತ ಛತ್ರಿ ಹಿಡ್ಕೊಬರುವ ಅಂತ ಆಗಿತ್ತು. ಛತ್ರಿ ಹಿಡ್ಕೊಂಡೋಳು ಮತ್ತು ಬಿಟ್ಟು ಬಂದೆ ಬೇಡ ಅಂತ. ಸ್ವಲ್ಪ ಬಿಸಿಲು ಕಮ್ಮಿ ಆಯ್ತು, 3:30 ಆಗಿದೆ ಇವಾಗ ಟೈಮ್ ಬಂದು. ಹಾಗಾಗಿ ರೋಡ್ ತುಂಬ, ರೋಡ್ ಸೈಡಲ್ಲೆಲ್ಲ ಚೂರಿ ಹಣ್ಣಾಗಿದೆ ಆಯಿತಾ. ತಿನ್ನುವ ಅಂದರೆ ಧೂಳು ಧೂಳು ಮೆತ್ಕೊಬಿಟ್ಟಿದೆ ತಿನ್ನುವ ಅಂದರೆ. ಅದಕ್ಕೆ ಚೂರಿ ಹಣ್ಣು ಎಲ್ಲ ಕಡೆ ಆಗಿದೆ ಅಪ್ಪು, ಬಟ್ ಎಲ್ಲದ್ರ ಮೇಲೆ ಧೂಳು ಮೆತ್ಕೊಬಿಟ್ಟಿದೆ, ತಿನ್ನಕ್ಕಂತೂ ಆಗಲ್ಲ. ಧೂಳು ಧೂಳು, ಸಿಕ್ಕಾಪಟ್ಟೆ ಧೂಳಿದೆ.
ಇನ್ನೊಬ್ಬರು ಚಿಕ್ಕಮ್ಮನ ಮನೆಗೆ ಹೋದ್ವಿ. ಅವ್ರ ಮನೇಲಿ ಅವರಿರಲಿಲ್ಲ, ಗೇಟ್ ಲಾಕ್ ಹಾಕಿದ್ರು. ಆಮೇಲೆ ಸೀದಾ ಅಜ್ಜಿ ಮನೆ ಹತ್ರ ಬಂದ್ವಿ. ಇಲ್ಲಿ ನೋಡಿದರೆ ನೋಡಿ, ಇದು ರಾಮಫಲ ಅಂತ ಹೇಳ್ತಾರೆ ಅಂದ್ಕೊತೀನಿ. I think ಸೀತಾಫಲ ಅಂದರೆ ಇನ್ನೊಂದು ಥರ ಇದೆಯಲ್ಲ ಅದು ಅಂದ್ಕೊತೀನಿ. ಸೊ ಹಾಗೆ ನಾನೊಂದು 2-3 ತಕ್ಕೊಂಡು ಇವಾಗ ಮನೆಗೆ ಹೊರಟ್ವಿ.
ಇಷ್ಟೋ ತನಕ ಚಿಕ್ಕಮ್ಮನ ಮನೇಲಿದ್ವಿ, ಇವಾಗ ಮನೆಗೆ ಹೋಗ್ತಾ ಇದ್ವಿ. ಕತ್ಲೆ ಆಯಿತು, 6:30 ಆಯಿತು ಟೈಮ್ ಬಂದು. ಇಷ್ಟೋ ತನಕ ಮಗು ಇದ್ದಾಗ ಬೋರೇ ಆಗಲ್ಲ ಆಟ ಆಡಿಕೊಂಡು. ಇವಾಗ ಸೀದಾ ಮನೆಗೆ ಹೋಗೋದು. ಕಾಫಿ ಟೀ ಎಲ್ಲ ಕುಡ್ದಾಯಿತು, ಇನ್ನು ಮನೆಗೆ ಹೋಗೋದು, ಫ್ರೆಶ್ ಅಪ್ ಆಗಿ ಊಟ.
ಹಾಗೆ ಇವತ್ತು ನಾವು ಮಾಯಿ ಮನೆಗೆ ಹೊರಟಿದ್ದೀವಿ. ಇವತ್ತು ಅವರು ಅಮ್ಮ ತೀರೋಗಿದ್ದ ದಿವಸ, ಹಾಗೆ ಬರ್ಲಿಕ್ಕೆ ಹೇಳಿದರು, ಹಾಗೆ ಹೊರಟಿದ್ದೀವಿ ಈಗ.
My parcel is came. ಅವನು ಇಲ್ಲೇ ಹೋಗ್ತಿದ್ದ ಅನ್ಸುತ್ತಾನೆ, ರೆಡ್ ಕಲರ್ ಬ್ಯಾಗ್ ಹಾಕ ಬಂದಲ್ಲ. ಅವನೆಲ್ಲಿ ತೆಕ್ಕಿ ಮಂಜ ಮರೆ, ಇಲ್ಲೇ ಒಯ್ದ ಅವನು.
ಇಲ್ಲ ಆಗ್ಲೇ ವೈರ ಅಂತ.
ಹೌದು, ಗೋರಿಜಡ್ ಬದಿ ಒಯ್ ಬಂದದ್ದವರು. Come here, open it, show me. ಚಂದ ಮಾಡಿ ಈ ಕಡೆಯಿಂದ ಓಪನ್ ಓಪನ್ ಮಾಡಿ.
ಒಂದು ಬಾಕ್ಸ್ ಎಲ್ಲ ಕೊಡಲ್ಲ ಅವರು.
ಅವ್ರು ಗೋರಿಜಡ್ ಬದಿ ಹೋದ್ರ ತಾನೆ?
ಹೌದು, ಇವತ್ತು ಗೋರಿಜಡ್ ಬದಿಯಿಂದ ಬಂದ.
ನೋಡಿದೆ, ಇವ್ರು ಯಾಕೆ ಇವರು ಮೀಶೋ ಅವ್ರ ತರ ಇದಾರಲ್ವಾ ಅಂತ.
ನೀನು ಆ ಕಡೆ ಓಪನ್ ಮಾಡಬೇಡ, ಇಲ್ಲಿ ಓಪನ್ ಮಾಡು, ಅಲ್ಲಿ ಓಪನ್ ಮಾಡಬೇಡ. ಅದು ಹೋದ ಎಲ್ಲಾದ್ರೂ ಚೆನ್ನಾಗಿಲ್ಲ ಅಂದ್ರೆ ರಿಟರ್ನ್.
ಅಂದ್ರೆ ಅದೇ ಅಂತ ಅನ್ಸುತ್ತ ಅಂತ.
ಹ್ಮ್.
ಅವ್ರು ಅದೇ ಅಂತ ಅನ್ಸುತ್ತಂತ ನಾನು ಅದಲ್ಲ ಅಂತ ಅನ್ಕೊಂಡೆ.
ಹ್ಮ್.
ಆಮೇಲೆ ಅದು ಅದೇ ಮೀಶೋ ಅವರೇ.
ಹ್ಮ್. ಹ್ಮ್. ಹಗುರ ತೆಗಿ, ಹಗುರೊಳಗೆ
ಭಾರ ಇದೆ.
ಮುರ್ದಾಕ್ಬೇಡ. ಅಜ್ಜ ತಕ್ಕೊಡಿ.
ಅದೇ ತಕ್ಕೊಡಿ. ಇಲ್ಲ, ಬೇಡ ಬೇಡ. ನಾನು ಈ ಸೈಡಿಂದ ತೆಗಿತೇನೆ.
ಅದೇ ತಾವು ಅಜ್ಜ ಮೊಮ್ಮಗಳು ಸೇರ್ಕೊಂಡೊಂದು ಲಗಾಡಿ ಹಬ್ಸ್ಬೇಡಿ. ಹ್ಮ್. ಏನಿದೆ ಅದ್ರೊಳಗೆ? ರೆಡ್ ಕಲರ್ ಇದಿದ್ಯಾ? ಬೂಚಿದ್ಯಾ? ಅದ್ರ ಬೂಚಲ್ಲಿ ಹಾಕು.
ಇಲ್ಲ.
ಅಡಿಗಡೆ ಹಾಕ ಬೂಚು.
ಎಲ್ಲ.
ಎಲ್ಲ ಹಾಕ್ತಾರೆ ನೋಡು, ಆಲೋಚನೆ ಮಾಡು. ನಿನ್ ತಲೆ ಏನು ವಿಶ್ವೇಶ್ವರಯಿಂದ ಅಲ್ಲಿಗೆ ಹಾಕ್ತಾರೆ. ನಿನ್ ತಲೆ ಎಷ್ಟು ಚುರುಕಿದೆ ನೋಡು, ಎಲ್ಲಿಗೆ ಹಾಕ್ಬೇಕಂತ. ಹಾಕು ಅಡಿಗಡೆ. ಅಜ್ಜ ಹರ್ದಾಕ್ಬೇಡಿ ಈಗಲೇ, ಇರ್ಲಿ ಬಾಕ್ಸ್ ನೋಡೋಣ. Small stand. ಅವಳು ಕಿಟಕಿ ಮೇಲೆಲ್ಲ ಇಡ್ತಾಳೆ ಅಮ್ಮ ಡಬ್ಬಿ ಎಲ್ಲ, ಇದ್ರಲ್ಲೇ ಇಟ್ಬಿಟ್ರೆ ಆಯ್ತು. ಸ್ಮಾಲ್ ಸ್ಟ್ಯಾಂಡ್ ಕಿಚನಿಗೆ ಸಾಕಾಗುತ್ತೆ.
ಎಲ್ಲ ಅಲ್ಲೇ ಇಡು, ಕಿಟಕಿಯ ಮೇಲೆ.
ಏ ಏ, ಒಂದ್ ಬಾ ಇದು ಹಾಕಕ್ ಬರಲ್ಲಲ್ಲ ಪ್ರಾಗ್ಯ, ಏನಂತ ಬುದ್ಧಿ ಕಲ್ತಿದ್ಯೆ ಪ್ರಾಗ್ಯ. ಹೋಯ್ತಲ್ಲ ಇಲ್ಲಿ ಕೆಳಗೆ, ಇದು ಎಂತ ಹಾಕಿದ್ಯಾ? ಗಟ್ಟಿಯಾಗಿ ಹಾಕು.
ಇಲ್ಲ.
ತಲೆ.
ಇಲ್ಲ ಮಮ್ಮಿ, ಇದೊಂದೇ ಅಲ್ವಾ? ನಾಲ್ಕು ಸಹ ಇಷ್ಟ ಆಯ್ತು.
ಆಯ್ತೌದು, ಒಂದ್ ಕೆಳಗ್ ಬಿದ್ದಿದ್ದು. ಹಾ.
ಈಗ ಈ ಸ್ಟ್ಯಾಂಡನ್ನ ಇಟ್ಟಿದ್ದೀವಿ. ಈಗ ಇದು ಎಲ್ಲ ಯಾಕೆ ನಾವು ತಂದಿದ್ದೀವಿ ಅಂದ್ರೆ, ಅಲ್ಲ ಅಜ್ಜಿ ಏನಂದ್ರೆ ಅವಳು ಅಜ್ಜಿ ಏನ್ ಮಾಡ್ತಾರೆ ಅಂದ್ರೆ, ದಿನಾ ಏನು ಇಲ್ಲಿ ಸ್ಟ್ಯಾಂಡ್ ಇಲ್ಲ ಅಲ್ವಾ, ಅದಕ್ಕೆ ಅವರು ಆಚೆ ಕಿಟಕಿಯಲ್ಲೆಲ್ಲ, ಇಲ್ಲಿ ನೋಡಿ ಕಿಟಕಿಯಲ್ಲೆಲ್ಲ ಇಲ್ಲೆಲ್ಲ ಇಟ್ಬಿಡ್ತಾರೆ. ಸೊ ನಾವು ಆ ಥರ ಇಟ್ಟಿದ್ರೆ ಮತ್ತೆ ಒರ್ಸಕ್ಕೆಲ್ಲ ರಗಳೆ ಆಗ್ತದೆ, ಮತ್ತೆ ಅದು ಒಂದೊಂದ್ಸತಿ ಬೀಳ್ತದೆ. ಅದಕ್ಕೆ ನಾವೊಂದು ಸ್ಟ್ಯಾಂಡ್ ತಗೊಬಂದಿದ್ದೀವಿ. ಈಗ ಹಾಕಿ ಹಾಕಿ ನೋಡೋಣ. ಇದೆಲ್ಲ ಕಿಟಕಿಯಲ್ಲ ಇಟ್ಟಿದ್ದೀವಿ.
ಸಕ್ಕರೆ ಡಬ್ಬ ಎಲ್ಲ.
ಅಜ್ಜಿ ಡಬ್ಬಗಳೆಲ್ಲ ಚೇಂಜ್ ಮಾಡ್ಬೇಕಿದು, ಎಲ್ಲ ಓಲ್ಡ್ ಆಗಿ.
ಸಕ್ಕರೆ ಡಬ್ಬ.
ಅದಲ್ಲೇ ಇಡ, ಇನ್ನು ಚೇಂಜ್ ಮಾಡ್ಬೇಕು ಅದೆಲ್ಲ ಈಗ ಇಡು.
ಸಕ್ಕರೆ ಡಬ್ಬ ಅಲ್ಲ.
ಈಗ ಇಡು, ಚೇಂಜ್ ಮಾಡ್ಬೇಕಾ ಡಬ್ಬಗಳು ಕೂಡ ಚೇಂಜ್ ಮಾಡ್ಬೇಕು. ಅಜ್ಜಿ ನೋಡಿ ಹೆಂಗೆಂಗೋ ಇಟ್ಕೊಂಡಿದ್ದಾರೆ. ಫುಲ್ ಚೇಂಜ್ ಮಾಡಬೇಕು ಡಬ್ಬಗಳು ಚೇಂಜ್, ಸ್ಮಾಲ್ ಡಬ್ಬ ಮಾಡಬೇಕು. ಇದು ಬಿಗ್ ಆಯ್ತು. ಸ್ಟ್ಯಾಂಡ್ ಚೆನ್ನಾಗಿದೆ, ಸ್ಮಾಲ್ ಕಿಚನಿಗೆ ಬೆಸ್ಟ್ ಸ್ಟ್ಯಾಂಡ್ ಅಲ್ಲ ಅಪ್ಪು?
ಇದು ಎಲ್ಲಿಂದ ಆಚೆ ಈಚೆ ಹೇಗ್ ತಗೊಳ್ತಾರೆ ಅಂತ ಗೊತ್ತಿಲ್ಲ. ಇದನ್ನ ತೊಗೊಳಕ್ಕೆ ಕಷ್ಟ ಆಗ್ತದೆ, ಇಲ್ಲಿದ್ರೆ ಈಸಿ ಆಗ್ತದೆ.
ಅದೆಲ್ಲ ಚೇಂಜ್ ಮಾಡ್ಬೇಕು, ಡಬ್ಬಗಳೆಲ್ಲ ಚೇಂಜ್ ಮಾಡಬೇಕು ಎಲ್ಲ ಫುಲ್ ಕಂಪ್ಲೀಟಾಗಿ.
ಇಲ್ಲಿ ಸೈಡ್ ಸೈಡ್ಗೆ ಏನಾದ್ರು ಇಡ್ಬೋದು.
ಸಣ್ಣ ಕಿಚನಿಗೆ ಬೆಸ್ಟ್ ಸ್ಟ್ಯಾಂಡ್ ಇದು, ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ತಗೋಬೋದು ಅಲ್ವಾ ಮಗ? ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ.